ಬ್ರಿಟಿಷ್ ಅವರ ಏನಾದರೂ ಒಂದು ಏನಾದರೂ ಸಮಸ್ಯೆಗಳಿತ್ತು ಅಂದ್ರೂ ಇದರಿಂದ ಸರಿ ಮಾಡ್ಕೊಂಡಿದ್ದಾರೆ. ನಮ್ಮ ರಾಜ ಮಹಾರಾಜರು ಕೂಡ ಇದರಿಂದ ಪ್ರಯೋಜನವನ್ನು ಪಡೆದಿದ್ದಾರೆ.
ತುಂಬ ಹಳೆಯದಿತ್ತು.
ತುಂಬ ಹಳೆಯಂಥದ್ದು. ಇದಾದ ಮೇಲೆ ಅದು ಏನಾಗುತ್ತೆ, ಆ ಕಾಲದಲ್ಲಿ ಭೂಮಿ ಒಳಗಡೆ ಇದನ್ನು ಮುಚ್ಚಿಟ್ಟಿದ್ರು ಅಂತ ನಮ್ಮ ತಾತನವರು ಹೇಳಿದ್ದಾರೆ.
ಸೂಪರ್. ಓಕೆ, ಅದು ಇಸ್ವಿ ಏನಾದರೂ ಕಾಣಿಸುತ್ತಾ ಸರ್ ಇದರಲ್ಲಿ?
ಖಂಡಿತ ದೊಡ್ಡದಾಗಿ ಕಾಣಿಸುತ್ತದ ನೋಡಿ, ಇಲ್ಲಿರುತ್ತೆ
ಹಿಂದೆಗಡೆ ಇದೆ. So one eight one eight ಏನೋ ಮ್ಯಾಜಿಕ್ ನಂಬರ್ ಥರ ಇಲ್ಲ ಸರ್ ಇದು?
one eight one eight. ಅದು ನಮ್ಮ ಆ ಕಾಲದ ಒಂದು ಇದು ಇದು ಲೆಕ್ಕ.
ಸೊ ಮ್ಯಾಜಿಕ್ ನಂಬರ್ ಥರ ಕಾಣುತ್ತೆ. ಓಕೆ, ಇದರಲ್ಲಿ ಏನೋ ಒಂದು ವಿಶೇಷ ಐತೆ ಸರ್. ಇದರಲ್ಲಿ ಬರೆದಿರೋದು ಹಿಂದೆ ನಂಬರ್ಸು ಒಂದು ಹಣ ಅಂತ ಹಾಕಿದೆ, ಹಣ ಅಂತ ಹಾಕಿದ್ದಾರೆ ಸೂರ್ಯಂದು.
ಹ್ಞೂ ಹ್ಞೂ ಆನಾ ಅಂತ ಹಾಕಿದ್ದಾರೆ. ಹಾಂ, ಎ ಎ ಸಿ ಐ ಅಂತ ಇದೆ, E I C I C ಅಂತ ಇದೆಲ್ಲ ಕೋಡಿದು.
Okay,
ಅಂದರೆ ಆ ಕಾಲದಲ್ಲಿ ಸಿಗರೆಟ್ ಕೋಡಿದೆ ಇದು.
ಏನೋ ಸೀಕ್ರೆಟ್ ಕೋಡು, ಏನೋ ಸೀಕ್ರೆಟ್ ಕೋಡ್ ಇದು.
ಆ ಕಾಲದಲ್ಲಿ ನಿಧಿಗಳ ಮೇಲೆಲ್ಲ ಬರೀತಾ ಇದ್ರು, ಯಾವುದಾದ್ರೂ ಬಂಡೆ ಕಲ್ಲಿನ ಮೇಲೆ ಬರೀತಾ ಇದ್ರು, ಅದು ಸಿಗೋವಂಥದ್ದು.
ಹಾಂ, ಆ ರೀತಿ. ಸೊ ಆ ರೀತಿದ್ದು ಒಂದು.
ಇದು ಸೂರ್ಯನ ಒಂದು ಬೆಳಕು ಬೀಳಬೇಕಿದಕ್ಕೆ ಅಂತ ಅದಿರೋಂಥ ಜಾಗದ ಮೇಲೆ ಈ ಥರದ್ದೆಲ್ಲ ಒಂದು ಉದಾಹರಣೆ ಇದೆ ಇದರಲ್ಲಿ.
ಓಕೆ, ಸೂಪರ್.
ಹೀಗೆ ಅಮೂಲ್ಯವಾದಂಥ ವಸ್ತು ಇದು, ಕೊನೆಯವರೆಗೂ ನಮ್ಮ ಜೊತೆಗಿರುತ್ತೆ.
ಒಳ್ಳೆ ಅಮೂಲ್ಯವಾದ ವಸ್ತುನ ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀರಾ. ಸೊ ವೀಕ್ಷಕರೇ, ಇದೊಂದು ವಿಶೇಷವಾದ ಒಂದು ಶಕ್ತಿ ಇರುವಂಥ ಒಂದು ವಸ್ತು ಅಂತ ಕರಿಬೋದು, ಒಂದು ಶಕ್ತಿ ಅಂತ ಕರಿಬೋದು. ಸೊ ಇದು ಚರನಾಗ. ನಮ್ಮ ನಾಗರಾಜ್ ಭಟ್ರು ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಡಿಯೋಗಳಲ್ಲಿ ಅವರು ಈ ವಿಚಾರದ ಬಗ್ಗೆ ತಿಳಿಸಿದರು. ಸೊ ಇದನ್ನು ತೋರಿಸ್ಬಿಡೋಣ ನಮ್ಮ ವೀಕ್ಷಕರಿಗೆ ಅಂತೇಳಿ ಇದೊಂದು ವಿಡಿಯೋ ಮಾಡ್ತಾಯಿದ್ದೀವಿ. ಸೊ ಡೈರೆಕ್ಟ್ ಈಗ ನಾಗರಾಜ್ ಭಟ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈಗ ಈ ಒಂದು ವಿಚಾರ ಸುಮಾರು ದಿವಸದಿಂದ ಒಂದು ಇದನ್ನು ತೋರಿಸೋ ಒಂದು ಮಾತಿತ್ತು, ತೋರ್ಸೋಕ್ಕಾಗಿರಲಿಲ್ಲ.
ಹೌದು ಹೌದು.
ಸೊ ಇವತ್ತು ತಿಳಿಸಿ, ಏನಕ್ಕೆ ಇದನ್ನು ನೀವು ಬಳಸ್ತೀರಾ, ಯಾವ ರೀತಿ ಒಂದು ಶಕ್ತಿ ಇದರಲ್ಲಿ ನೀವು ಸಂಪಾದನೆ ಮಾಡಿದ್ದೀರಾ, ಇದ್ರ ಬಗ್ಗೆ ಕಂಪ್ಲೀಟ್ ಒಂದು ಮಾಹಿತಿ ತಿಳಿಸಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುವೇ ಸರ್ವಲೋಕಾನಾಂ ವಿಶಸೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಈ ಒಂದು ಶಕ್ತಿ ನಮಗೆ ನಮಗೆ ಸಿಕ್ಕಿ ಇದು ಸುಮಾರು ಒಂದು ಹದಿನೈದು ವರ್ಷಗಳ ಕಾಲ ಆಯಿತು.
ಹ್ಞೂ
ಹದಿನೈದು ವರ್ಷದ ಕಾಲ ಹದಿನೈದು ವರ್ಷದ ಹಿಂದೆ ನಮ್ಮ ತಾತವರ ಹತ್ರ ಇದಿತ್ತು.
ಹ್ಞೂ
ನಮ್ಮ ತಾತನವರು ಅವರು ಕಾಲ ಆಗುವಂಥ ಸಂದರ್ಭದಲ್ಲಿ ಅವರ ಮೊಮ್ಮಕ್ಕಳು ಎಲ್ಲ ಸುಮಾರು ನಾವೊಂದು ಏಳೆಂಟು ಜನದ ಮಧ್ಯದಲ್ಲಿ ನಮಗೆ ಕೊಟ್ಟಿರೋದು ಇದು.
ಹ್ಞೂ ಹ್ಞೂ ಹ್ಞೂ
ತೊಗೊಂಡೋಗಿ ಈಗಲೇ ನಿನ್ನ ಒಂದು ಜಾಗ ಪರ್ಸ್ನಲ್ಲಾಗಿ ಯಾವ ಒಂದು ಜಾಗ ಇದೆ ಆ ಜಾಗದಲ್ಲಿ ನಿನ್ನ ಪೂಜಾ ಒಂದು ಸ್ಥಳದಲ್ಲಿ ಯಾರಿಗೂ ಕಾಣಿಸದೇ ರೀತಿಯಲ್ಲಿ ಇಟ್ಬಿಡು, ಇದರ ಶಕ್ತಿ ನಿನಗೆ ಮುಂದಿನ ಒಂದು ದಿನಗಳಲ್ಲಿ ಗೊತ್ತಾಗತ್ತೆ ಅಂತ.
ಹ್ಞೂ ಹ್ಞೂ
ಆಗ ನಾವು ಚಿಕ್ಕ ಹುಡುಗರು, ಅವಾಗೇನು ನಮಗೆ ಅಂತ ಒಂದು ಇದಿರಲಿಲ್ಲ.
ಹ್ಞೂ
ಅವರು ನಮ್ಗೆ ತಿಳಿಸಿದ್ರು.
ಹ್ಞೂ
ಹೀಗೆ ಹೋಗ್ತಾ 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 ಇದು ಇದರ ಒಂದು ಶಕ್ತಿ ಏನು ಅನ್ನುವಂಥದ್ದು ನಮಗೆ ಒಂದು ಸಲ ಹಿಮಾಲಯಕ್ಕೆ ಹೋಗಿದ್ವಿ. ಹಿಮಾಲಯದಲ್ಲಿ ಯಾವುದೋ ಒಂದು ಜಾಗದಲ್ಲಿ, ಒಂದು ಕ್ಷೇತ್ರದಲ್ಲಿ ಒಂದು ಶಕ್ತಿ ನಿಮಗೆ ಸಿಗತ್ತೆ, ಅಲ್ಲಿ ಒಂದು ನಿಮಗೆ ಸಿದ್ಧಿ ಆಗತ್ತೆ ಅನ್ನುವಂಥದ್ದೊಂದು ಮಾಹಿತಿ ಸಿಕ್ಕಾಗ ನಾವು ಅಲ್ಲಿ ಹೋದಾಗ ಆ ದಿನ ರಾತ್ರಿ ನಮಗೆ ಇದರ ಒಂದು ಶಕ್ತಿ ಏನು ಅನ್ನೋದು ಗೊತ್ತಾಯಿತು. ನಂತರ ನಾವೇನು ಮಾಡಿದ್ವಿ, ನಾವು ಆ ಹಿಮಾಲಯದಿಂದ ಭಾಳಷ್ಟು ದಿನಗಳ ಕಾಲ ಒಂದು ಏಳು ಎಂಟು ದಿನ ಅಲ್ಲೇ ಇದ್ವಿ. ಅದಾದಮೇಲೆ ಮತ್ತೆ ನಾವು ನಮ್ಮ ಈ ಒಂದು ಜಾಗ ಎಲ್ಲಿದೆಯೋ ಅಲ್ಲಿಗೆ ಬಂದು ಇದನ್ನು ಕೈ ಇಟ್ಕೊಂಡು ಆ ಒಂದು ಸಿದ್ಧಿ ಸಾಧನೆಗಳ ಒಂದು ವಿಶೇಷವಾದಂಥ ಶಕ್ತಿಯುತವಾದಂಥ ಮಂತ್ರಗಳನ್ನು ಜ ಜಪಿಸೋದಕ್ಕೆ ಶುರು ಮಾಡ್ತೀವಿ. ಮನಸ್ಸಿಗೆ ಬಂದಿರೋಂಥದ್ದು ಏನು ಅಂತ ಹೇಳಿದ್ರೆ, ಈ ಒಂದು ಯಂತ್ರ ಅಂತ ಕರಿಬೋದು, ಚಕ್ರ ಅಂತ ಕರಿಬೋದು, ಈ ಶಕ್ತಿ ಯಾವ ಥರ ಇದೆ ಅಂತ ನಿಮ್ಗೆ ತೋರಿಸ್ತೀವಿ. ನೋಡಿ, ಸರ್ಪದ ರೂಪದಲ್ಲಿ ಇದೆ, ಎರಡು ಸರ್ಪ ಸೇರಿರುವಂಥದ್ದು, ಸೂರ್ಯ ಚಂದ್ರ ನದಿಗಳು ಅದರಲ್ಲಿ ಇರ್ತಕ್ಕಂಥದ್ದು. ನಂತರ ಮೇಲೆ ಅಂದರೆ ಒಂದು ಆತ್ಮ ಮೇಲೆ ಸಂಚಾರ ಆಗುವಂಥದ್ದು. ಇದರಿಂದ ಏನಾಗುತ್ತೆ ಅನ್ನುವಂಥದ್ದು ನಾವು ನಿಮ್ಗೆ ಹೇಳಬೇಕು ಅಂದರೆ, ಜನ್ಮಾಂತರ ನಾಗದೋಷಗಳು ಪರಿಹಾರ ಆಗತ್ತೆ. ಜನ್ಮಾಂತರ ಕಾಲ ಸರ್ಪ ದೋಷಗಳು ಈ ಒಂದು ಯಂತ್ರದಿಂದ ಪರಿಹಾರ ಆಗತ್ತೆ. ನಾವು ತುಂಬ ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗ್ತೀವಿ, ಅಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸ್ತೀವಿ. ಅಂದರೆ ಉದಾಹರಣೆಗೆ ಈಗ ಯಾವುದಾದ್ರೂ ಒಂದು ಸುಬ್ರಹ್ಮಣ್ಯ ಕ್ಷೇತ್ರಗಳಿರ್ಬೋದು, ನಾವು ಸಂಕ್ಷಿಪ್ತವಾಗಿ ಹೇಳೋದು ಬೇಡ, ಆ ಕ್ಷೇತ್ರಕ್ಕೆ ಹೋಗ್ತೀವಿ. ಅಲ್ಲಿ ಏನಾಗತ್ತೆ, ಸಾಮೂಹಿಕವಾಗಿ ಎಲ್ಲರೂ ಹೋಗ್ತಾರೆ, ಅದೇ ಕಲ್ಲನ್ನು ಮತ್ತೆ ಇನ್ನೊಬ್ರಿಗೆ ಹಿಂದೆಗಡೆ ಕೊಡ್ತಾರೆ, ಅವರು ಆ ಪ್ರತಿಷ್ಠಾಪನೆ ಅಂತ ಒಂದು ಸಂಕಲ್ಪ ಮಾಡ್ತಾರೆ, ಆ ಕಲ್ಲು ಮತ್ತೆ ಇನ್ನೊಬ್ಬರಿಗೆ, ಅದು ಯಾವತ್ತೂ ಪ್ರತಿಷ್ಠಾಪನೆ ಆಗಲ್ಲ. ಹಾಗೇನಾಗತ್ತೆ, ಅಲ್ಲಿ ಒಂದು ಸರ್ಪದೋಷ ಪರಿಹಾರ ಅನ್ನುವಂಥದ್ದು ಆಗಲ್ಲ ಅನ್ನೋದು ನಮ್ಮ ನಮ್ಮ ಒಂದು ಮಾತು. ಅದೇ ರೀತಿ ಜನ್ಮಾಂತರ ನಾಗದೋಷ ಸರ್ಪದೋಷಗಳು ಪರಿಹಾರ ಆಗಿಲ್ಲ ಅಂದರೆ ಅವರಲ್ಲಿರ್ತಕ್ಕಂಥ ದೋಷಗಳು ಪರಿಹಾರ ಆಗಲ್ಲ. ಮದುವೆ ಆಗಿಲ್ಲ ಅಂತ ತುಂಬ ಜನ ಹೋಗ್ತಾರೆ, ಮಕ್ಕಳಿಗೆ ಇಲ್ಲದೆ ಇರೋಂಥ ರೋಗಗಳು ಬಂದಿದೆ, ಅದರಿಂದ ನಾಗದೋಷ ಪರಿಹಾರ ಆಗುತ್ತೆ ಅಂತ ತುಂಬ ಜನ ಹೋಗ್ತಾರೆ. ಈ ರೀತಿ ಎಲ್ಲ ಹೋಗಿ ಅಲ್ಲಿ ಏನ್ ಏನ್ ಮಾಡಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದು ಅದೇ ರೀತಿ ಇರುತ್ತೆ. ಮತ್ತೆ ಅವರ ಜಾತಕ ತೆಗೆದು ನೋಡಿಸಿದ್ರೆ ಅದೇ ರೀತಿ ನಾಗದೋಷಗಳು ಇದೆ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿಗೆ ಅಂತ ಕ್ಷೇತ್ರಕ್ಕೆ ಹೋಗಿ ಏನು ಪ್ರಯೋಜನ, ಏನು ಪರಿಹಾರ ಆಯಿತು? ಈ ರೀತಿ ಎಲ್ಲ ನಾವು ನೋಡಕ್ ಹೋದಾಗ ಈ ಒಂದು ಶಕ್ತಿಯಿಂದ ಏನಾಗತ್ತೆ, ಸರ್ಪ ದೋಷಗಳು ತಕ್ಷಣ ಪರಿಹಾರ ಆಗತ್ತೆ.
ಸರ್ಪ ಹತ್ಯಾ ದೋಷಗಳಿರ್ಬೋದು, ಇದರ ಜೊತೆಗೆ ಯಾವುದೇ ಒಂದು ಕ್ಷುದ್ರ ಶಕ್ತಿಗಳಿದ್ರೂ ಕೂಡ ದಮನ ಆಗತ್ತೆ ಅಂತ. ಈ ಒಂದು ಯಂತ್ರದಲ್ಲಿ ನೀವು ನೋಡೋ ಥರ ಸಂಪೂರ್ಣ ಪ್ರಕೃತಿ ಇದೆ.
ಹೌದು.
ಸೂರ್ಯ ಚಂದ್ರಾದಿ ನದಿಗಳು ಅಲ್ಲಿ ಹರಿತಾ ಇದೆ. ಅದೇ ರೀತಿಯಲ್ಲಿ ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ಸಮಸ್ಯೆಗಳೇನಿದೆ, ಪ್ರಕೃತಿಯ ಮಾರ್ಗವಾಗಿ ಅದು ಪರಿಹಾರ ಆಗತ್ತೆ ಅನ್ನುವಂಥದ್ದು. ಮತ್ತೆ ಈ ರೀತಿಯಾದಂಥ ಕೆಟ್ಟ ದೋಷಗಳೇನಿದೆ, ಜನ್ಮಾಂತರ ದೋಷಗಳು, ಅದೆಲ್ಲವೂ ಈ ಶಕ್ತಿಯಿಂದ ಪರಿಹಾರ ಮಾಡ್ಕೋಬಹುದು. ಇದರ ಒಂದು ಯಾಗಕ್ಕೆ, ಇದರ ಒಂದು ವಿಶೇಷವಾದಂಥ ತಾಂತ್ರಿಕ ವರ್ಗ ರೂಪದಲ್ಲಿ ಮಾತ್ರ, ಅಂದರೆ ನಾವು ಏನು ಬಾನಾಮತಿ ಅಂತ ಕರಿತೀವಿ, ನಾವು ಏನು ವಿಶೇಷವಾದಂಥ ಭೂತ ವೈದ್ಯ ವೈದ್ಯ ರೂಪದಲ್ಲಿ ನಾವು ಮಾಡುವಂಥ ಪ್ರಯೋಗಗಳಿಗೆಲ್ಲ ಈ ಒಂದು ಯಂತ್ರವನ್ನು ನಾವು ಬಳಸಿ ಇರ್ತಕ್ಕಂಥ ದೋಷಾದಿಗಳು, ಇರ್ತಕ್ಕಂಥ ಕರ್ಮಾದಿಗಳು ಪರಿಹಾರ ಮಾಡಿ ಇದರಿಂದ ಕೇ ಕೇವಲ ಅಂದರೆ ಅತಿ ಕೇವಲ ಒಂದು ಹದಿನೈದು ಇಪ್ಪತ್ತು ದಿವಸದ ಒಳಗಡೆ ಕೆಲಸ ಆಗೋ ಥರ, ಯಾವುದಾದ್ರೂ ಒಂದು ಕೆಲಸ ಆಗಬೇಕು, ಒಂದು ಮದುವೆ ಆಗಬೇಕು, ಅಥವಾ ಯಾವುದಾದ್ರೂ ಒಂದು ಕೆಟ್ಟ ದೋಷದಿಂದ ಯಾವುದಾದ್ರೂ ಒಂದು ಕೆಲಸ ತಡೆ ಹಿಡಿತಾ ಇದೆ ಅಂತ ಹೇಳಿದ್ರೆ ಈ ಒಂದು ಶಕ್ತಿ ಅಲ್ಲಿಗೆ ಹೋಗಿ ಅದೆಲ್ಲವನ್ನ ಸರಿ ಮಾಡಿ ಬರುತ್ತೆ ಅನ್ನುವಂಥದ್ದು. ಅದಕ್ಕೆ ನಾವು ನಿಮಗೆ ವೀಕ್ಷಕರೇ ಮುಂಚೆ ತೋರಿಸಿದ್ವಿ ಚರನಾಗಲಿಂಗ ಅಂತ. ಅದೇ ಥರ ಇದು ಚರನಾಗ ಅಷ್ಟೇ. ಈ ಚರನಾಗ ಅಂತ ಹೇಳಿದ್ರೆ ಇಡೀ ಒಂದು ಇರ್ತಕ್ಕಂಥ ಮನುಷ್ಯನ ಒಂದು ರೂಪದಲ್ಲಿ ಹೋಗಿ ಅದನ್ನೆಲ್ಲ ಸರಿ ಮಾಡಿ ಮತ್ತೆ ಯಂತ್ರ ರೂಪದಲ್ಲಿ ಬಂದು ಸೇರುತ್ತೆ. ಅಷ್ಟು ಶಕ್ತಿಗಳಿರ್ತಕ್ಕಂಥ ಈ ಒಂದು ಯಂತ್ರ ಈಗಾಗಲೇ ಬಹಳಷ್ಟು ಮನೆಗಳಲ್ಲಿ ಸಮಸ್ಯೆಗಳು ಪರಿಹಾರ ಆಗಿದೆ. ಕೆಲವೊಂದು ದೇವಸ್ಥಾನಕ್ಕೆ ನಾವು ಇದನ್ನ ಬಳಸ್ಕೊಂಡಿದ್ದೀವಿ. ಇದು ಈ ಕಾಲದ ಒಂದು ಯಂತ್ರ ಅಲ್ಲ. ಇದಕ್ಕೆ ಈಗ ಇತಿಹಾಸ ಬಂದು ಸುಮಾರು ಎರಡು ಸಾವಿರ ವರ್ಷಗಳಾಗಿದೆ. ಆ ಎರಡು ಸಾವಿರ ವರ್ಷದ ಒಂದು ಹಳೆಯದಾದಂಥದ್ದು ನಮ್ಮ ಒಂದು ಮನೆತನಕ್ಕೆ ಬಂದಿದ್ದು ಇನ್ನೂರು ವರ್ಷಗಳ ಹಿಂದೆ. ಹಾಗಾಗಿ ಅದರಲ್ಲಿ ಡೇಟ್ ಕೂಡ ಇದೆ, ಒಂದು ಇಸ್ವಿ ಕೂಡ ಇದೆ, ಸಾವಿರದ ಎಂಟುನೂರ ಎಂಬತ್ತೊಂದು ಅಂತ. ಆ ಒಂದು ಇಸ್ವಿಯಿಂದ ಅದು ನಮ್ಮ ಮನೆಯಲ್ಲಿ, ನಮ್ಮ ಮನೆತನದಲ್ಲಿ ಬಂದಿರುವಂಥದ್ದು. ಇದು ನಮ್ಮ ತಾತನವರು ನಮ್ಗೆ ಕೊಟ್ಟಿರ್ಬೋದು, ಆದರೆ ಅವ್ರಿಗೆ ಅವರು ತಾತ ಕೊಟ್ಟಿರುವಂಥದ್ದು. ಹಾಗಾಗಿ ಇದರ ವಿಶೇಷ, ಇದರ ಶಕ್ತಿ ಬಹಳ ಒಂದು ವಿಸ್ಮಯವನ್ನು ತಂದುಕೊಡುತ್ತೆ. ಇದು ಯಾರ ಮನೆಗೆ ಹೋಗುತ್ತೆ ಆ ಮನೆಯಲ್ಲಿ ಇರ್ತಕ್ಕಂಥವರಿಗೆ ಇದರ ಒಂದು ಕನಸು ಬೀಳುತ್ತೆ. ಕನಸು ಬಿದ್ದು ಇದರಿಂದ ಏನೇನು ಪ್ರಯೋಜನ ಆಗುತ್ತೆ ಈ ಶಕ್ತಿಯಿಂದ ಅನ್ನೋಂಥದ್ದು. ಈ ಶಕ್ತಿಯನ್ನ, ಈ ಒಂದು ಯಂತ್ರವನ್ನ ನಾವು ಎಲ್ಲೇ ತಗೊಂಡೋದ್ರೂ ಕೂಡ ನಾವು ನಮ್ಮ ಕಾರಲ್ಲಿ ಯಾರನ್ನೂ ಕೂರಿಸ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಎಷ್ಟು ಮಡಿಯಿಂದ ನಾವು ತಗೊಂಡೋಗ್ತೀವಿ ಅಂದ್ರೆ, ಈಗ ತಾವು ನೋಡ್ತಾ ಇದ್ದೀರಾ, ಆ ರಕ್ತವರ್ಣದಲ್ಲಿ ಇರ್ತಕ್ಕಂಥ ಒಂದು ಪಾತ್ರೆಯಲ್ಲಿ ಅದನ್ನು ಹಾಕಿದೀವಿ.
ಹೌದು
ಅಂದ್ರೆ ಕುಂಕುಮ ನೀರಿನಲ್ಲಿ ಅದನ್ನ ಮುಳ್ಸಿಟ್ಟಿದ್ದೀವಿ.
ಹೌದು.
ಇದು ಈ ಒಂದು ಯಂತ್ರ ಇದೇ ತರನೇ ಇರಬೇಕು. ವರ್ಷಾನುಗಟ್ಟಲೆ ಕಾಲ ನಾವು ಎಷ್ಟು ಅದನ್ನ ನಾವು ಅದನ್ನ ಆ ಒಂದು ನೀರಿನಲ್ಲಿ ಇಟ್ಟಿರ್ತೀವಿ, ಅಷ್ಟು ವರ್ಷಗಳ ಕಾಲ ಅದರ ಉಪಯೋಗ ನಮಗೆ ಸಿಗುತ್ತೆ. ಹಾಗಾಗಿ ಮನೆಗಳಲ್ಲಿ ಇರ್ತಕ್ಕಂಥದ್ದಿರಬಹುದು, ಜಾಗದ ಅಂದ್ರೆ ಭೂಮಿ ಒಳಗಡೆ ಇರ್ತಕ್ಕಂಥ ಸಮಸ್ಯೆಗಳು ಕೂಡ ಇದು ಪರಿಹಾರ ಮಾಡುತ್ತೆ. ಗೃಹ ಪ್ರವೇಶ ಮಾಡ್ತಾರೆ, ವಿಶೇಷವಾದಂಥ ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ತಾರೆ. ಆದರೆ ಆ ಮನೆಯಲ್ಲಿ ನೆಮ್ಮದಿ ಅನ್ನೋದಿರೋದಿಲ್ಲ. ಆ ಒಂದು ಮನೆಯಲ್ಲಿ ಹಣ ಬರೋದು ಹೋಗೋದು ಎಲ್ಲ ನಿಂತೋಗಿರುತ್ತೆ, ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಅಂಥ ಒಂದು ಜಾಗದಲ್ಲಿ, ಅಂಥ ಮನೆಗಳಲ್ಲಿ ಈ ಯಂತ್ರದ ಒಂದು ಸಹಾಯ ತಗೋಬೇಕು. ತಗೊಂಡಾಗ ಇರ್ತಕ್ಕಂಥದ್ದು ಏನೇ ಒಂದು ಕೆಟ್ಟದಿದ್ರೂ ಕೂಡ ಅದು ಹೊರಗಡೆ ಹಾಕತ್ತೆ. ಇದರಿಂದ ಬಹಳಷ್ಟು ಜನ ಪರಿಹಾರ ಪಡ್ಕೊಂಡಿದ್ದಾರೆ, ಇದರ ಒಂದು ಲಾಭವನ್ನು ಪಡ್ಕೊಂಡಿದ್ದಾರೆ. ನೀವು ಕೂಡ ಇದರ ಒಂದು ಶಕ್ತಿ ಏನು ಅನ್ನುವಂಥದ್ದನ್ನು ನೋಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥದ್ದೇ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನಮಸ್ಕಾರ. ಸೊ ಈಗ ನಮಗೆ ಒಂದು ಡೌಟು ಸರ್, ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಯಾವಾಗೂ ನೀವು ಇದೇ ಥರ ಈ ನೀರಲ್ಲಿ ಇಟ್ಟಿರ್ತೀರ, ಇಲ್ಲಾಂದರೆ ಅದಕ್ಕೆ ನೀವು ಪವಿತ್ರತೆ ಕಾಪಾಡ್ಕೊಳ್ಳೋಕ್ಕೆ ಯಾವ ಥರ ಬೇಕೋ ಅದನ್ನು ಮಾಡಿರ್ತೀರ.
ಹ್ಞೂ ಹೇಳಿ ಸರ್. ಹೌದು, ಖಂಡಿತ
ಈಗ ಮನೆಗಳಲ್ಲಿ ಇದನ್ನೇ ತೊಗೊಂಡು ಹೋದಾಗ ಆ ಮನೆಗಳಲ್ಲಿ ಯಾವ ರೀತಿ ಒಂದು positive energy ಇಲ್ಲಿ ಇದರಿಂದ ಉತ್ಪತ್ತಿ ಆಗುತ್ತೆ, ಇಲ್ಲ ನೀವೇನಾದರೂ ಇದನ್ನ ಇಟ್ಕೊಂಡು ಪೂಜೆ ಮಾಡಬೇಕಾ ಹೆಂಗೆ?
ಖಂಡಿತ. ಇದಕ್ಕೆ ಆದಂಥ ನಾಗಸಿದ್ಧಿ ಯಂತ್ರಗಳಿದೆ, ನಾಗಸಿದ್ಧಿ ಚಕ್ರ ಬೀಜಾಕ್ಷರ ಮಂತ್ರಗಳಿದೆ. ಇದು ಋಷಿ ಮುನಿಗಳು, ನಾಗಸಾಧುಗಳು ಬರೆದಿರ್ತಕ್ಕಂಥ ಮಂತ್ರಗಳಾಗಿರುತ್ತೆ. ಆ ಮಂತ್ರ ನಾವು ತಗೊಂಬರ್ಬೇಕಂತಾನೆ ಹಿಮಾಲಯಕ್ಕೆ ಹೋಗಿದ್ದು. ಹಿಮಾಲಯದಲ್ಲಿ ಬಹಳಷ್ಟು ನಾಗಸಾಧುಗಳು ಸಿಗ್ತಾರೆ, ಋಷಿ ಮುನಿಗಳು ಸಿಗ್ತಾರೆ. ನಮಗೆ ಒಂದ್ಸಲ ಅಲ್ಲಿ ಹೋದರೆ ಇನ್ನು ಎಲ್ಲ ಮರ್ತೋಗ್ಬಿಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿನ ಸಂಪರ್ಕ, ಅಲ್ಲಿನ ಒಂದು ಶೈಲಿನೇ ಬೇರೆ, ಆ ಜೀವನ ಶೈಲಿನೇ ಬೇರೆ ಆಗ್ಬಿಡುತ್ತೆ. ಅಲ್ಲಿ ನಾವು ಪೂರ್ತಿ ನಾವು ಈ ಕಡೆ ಎಲ್ಲ ಮರ್ತೋಗಿ ಅಲ್ಲಿ ಕೂತ್ ಕೂತಿರ್ತೀವಿ. ಮತ್ತು ಅವರ ಜೊತೆಗೆ ನಮ್ಮ ಒಡನಾಟ ಯಾವಾಗ ನಾವು ಬೆರಿತೀವಿ ಅವ್ರ ಜೊತೆಗೆ, ಆಗ ಇಂಥ ಒಂದು ಶಕ್ತಿಗಳ ಒಂದು ಗೋಚರವಾಗುತ್ತೆ. ಇಂಥ ಶಕ್ತಿ ಇದೆ, ಇಂಥದ್ದೆಲ್ಲ ಮನುಷ್ಯರಿಗೆ ಉಪಯೋಗ ಆಗುವಂಥದ್ದು ಆಗತ್ತೆ, ಇಂಥ ಶಕ್ತಿಗಳಿಂದ ಏನೇನು ಕೆಲಸ ಆಗತ್ತೆ ಅನ್ನೋಂಥದ್ದೆಲ್ಲ ಗೊತ್ತಾಗತ್ತೆ. ಅದೇ ಥರ ಇದಕ್ಕೆ ಬೇಕಾಗಿರುವಂಥ ಮಂತ್ರಗಳು ಏನು ಅನ್ನೋಂಥದ್ದು, ಆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸುಮಾರು ಒಂದು ಹದಿನಾರು ಕೆ ಜಿ ತೂಕ ಇರ್ತಕ್ಕಂಥ ಒಂದು ಬುಕ್ ಇದೆ, ಪುಸ್ತಕ ಗ್ರಂಥ ಇದೆ.
ಓಕೆ.
ಆ ಗ್ರಂಥವನ್ನು ತೆಗೆದುಕೊಂಡು ನಮ್ಮ ಒಂದು ಕಚೇರಿಯಲ್ಲಿ ಇಟ್ಟಿದ್ದೀವಿ. ಆ ಗ್ರಂಥವನ್ನು ನಾವು ಸಂಪೂರ್ಣವಾಗಿ ನೋಡಿ ಸ್ಟಡಿ ಮಾಡಿ ಸುಮಾರು ವರ್ಷಗಳ ಕಾಲ ನಮ್ಮ ತಾತನವರು ಕೊಟ್ಟ ಮೇಲೆ ಇದು ನಮ್ಮ ಆಸ್ತಿ ಅಲ್ವಾ, ಇದನ್ನು ನಾವು ಯಾವ ಥರ ನಾವು ಇದನ್ನು ಇದರ ಪ್ರಯೋಜನ ಪಡ್ಕೊಳ್ಳೋದು.
ಈ ನಮಗೆ ನಮ್ಗೆ ಇಷ್ಟೇ ಸಾಕು. ಆ ಜನಗಳ ಕಷ್ಟಗಳಿಗೇನು, ಕೆಟ್ಟದಂಥ ರೋಗದಲ್ಲಿ ಬಳಲ್ತಾ ಇದ್ದಾರಾ ಅಥವಾ ಇನ್ನೇನೋ ಸಮಸ್ಯೆ ಇದೆಯಾ ದೊಡ್ಡದಾದಂಥದ್ದು, ಅದನ್ನು ಇದರಿಂದ ಪರಿಹಾರ ಆಗತ್ತಾ ಅನ್ನೋದನ್ನು ನೋಡ್ತೀವಿ.
ಓಕೆ,
ನೋಡಿದಾಗ ಇದರಿಂದ ಪರಿಹಾರ ಮಾಡಿಕೊಡ್ತೀವಿ. ನಮಗೆ ರಿಸಲ್ಟ್ ಭಾಳ ಮುಖ್ಯ, ಬೇರೆ ಏನೂ ಅಲ್ಲ.
ಸೂಪರ್.
ಬೇರೆ ಎಲ್ಲ ನಮ್ಮ ಹಿಂದೆ ಬರುತ್ತೆ, ಆದರೆ ರಿಸಲ್ಟ್ ಅನ್ನೋದು ನಾವು ಅದರಿಂದ ಬಿದ್ದಿರ್ತೀವಿ.
ಹೌದು,
ಹಾಗಾಗಿ ನಮಗೆ ರಿಸಲ್ಟ್ ಈ ಒಂದು ಶಕ್ತಿ ನಮ್ಗೆ ಕೊಡೋದ್ರಿಂದ ನಮಗೆ ಆ ನಮ್ಮ ತಾತನವರಿನ ಬೆಲೆ ಕಟ್ಟಕ್ಕಾಗದೇ ಇರುವಂಥ ಒಂದು ರತ್ನವನ್ನು ನಮಗೆ ಕೊಟ್ಟಿದ್ದಾರೆ, ನಮ್ಮ ಆಸ್ತಿಯನ್ನು ಕೊಟ್ಟು ಹೋಗಿದ್ದಾರೆ.
ಆಸ್ತಿ.
ಅದನ್ನು ನಾವು ಕಾಪಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ,
ಭಾಳ ಜನ ತೃಪ್ತಿಯನ್ನು ಪಡೆದಿದ್ದಾರೆ, ಇದರಿಂದ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಸೂಪರ್. ಓಕೆ, ಒಳ್ಳೆಯದಾಗಲಿ ಸರ್. ಇದು ಇದರ ಮುಖಾಂತರ ಇನ್ನೊಂದಷ್ಟು ತೊಂದರೆಗಳಲ್ಲಿರೋ ಜನಗಳಿಗೆ ಇದು ಸಹಾಯ ಮಾಡಲಿ, ಇದರಿಂದ ಆಗಲಿ ಅಂತ ಹೇಳಿ ಕೇಳ್ಕೊತೀವಿ.
ಚರನಾಗ ಯಂತ್ರ. ಹೌದು, ಖಂಡಿತ
ಕೊನೆಯದಾಗಿ ಒಂದು ಸರಿ ಮತ್ತೊಂದು ಸರಿ ತೋರಿಸ್ಬಿಡಿ ಅದನ್ನು ನಮ್ಮ ವೀಕ್ಷಕರಿಗೆ ಕಣ್ಣು ತುಂಬಿಸ್ಕೊಂಡ್ಲಿ.
ಖಂಡಿತ. ನೋಡಿ, ಇದು ಸಾಲಿಗ್ರಾಮ ರೂಪದಲ್ಲಿ ಇರುತ್ತೆ ಹಿಂದೆಗಡೆ. ಇದು ಆಲ್ಮೋಸ್ಟ್ ಸ್ವಲ್ಪ ಬ್ರಿಟಿಷರ ಕಾಲದ ಕಾಲದ್ದು ಅಂತ ಅನಿಸುತ್ತೆ, ಆದರೆ ಅದಕ್ಕಿಂತ ಹಳೇದಾದಂಥದ್ದು.
ಹ್ಞೂ
ಅವರ ಒಂದು ಕಷ್ಟಕ್ಕೂ ಇದು ಉಪಯೋಗ ಆಗಿದೆ.
ಹ್ಞೂ ಹ್ಞೂ
ಬ್ರಿಟಿಷ್ ಅವರ ಏನಾದರೂ ಒಂದು ಏನಾದರೂ ಸಮಸ್ಯೆಗಳಿತ್ತು ಅಂದ್ರೂ ಇದರಿಂದ ಸರಿ ಮಾಡ್ಕೊಂಡಿದ್ದಾರೆ. ನಮ್ಮ ರಾಜ ಮಹಾರಾಜರು ಕೂಡ ಇದರಿಂದ ಪ್ರಯೋಜನವನ್ನು ಪಡೆದಿದ್ದಾರೆ.
ತುಂಬ ಹಳೇದಿದು.
ತುಂಬ ಹಳೆಯದಂಥದ್ದು. ಇದಾದ ಮೇಲೆ ಅದು ಏನಾಗುತ್ತೆ, ಆ ಕಾಲದಲ್ಲಿ ಭೂಮಿ ಒಳಗಡೆ ಇದನ್ನು ಮುಚ್ಚಿಟ್ಟಿದ್ರು ಅಂತ ನಮ್ಮ ತಾತನವರು ಹೇಳಿದ್ದಾರೆ.
ಸೂಪರ್. ಓಕೆ, ಅದು ಇಸ್ವಿ ಏನಾದರೂ ಕಾಣಿಸುತ್ತಾ ಸರ್ ಇದರಲ್ಲಿ?
ಖಂಡಿತ ದೊಡ್ಡದಾಗಿ ಕಾಣಿಸುತ್ತದ ನೋಡಿ, ಇಲ್ಲಿರುತ್ತೆ
ಹಿಂದೆಗಡೆ ಇದೆ. So one eight one eight ಏನೋ ಮ್ಯಾಜಿಕ್ ನಂಬರ್ ಥರ ಇಲ್ಲ ಸರ್ ಇದು?
one eight one eight. ಅದು ನಮ್ಮ ಆ ಕಾಲದ ಒಂದು ಇದು ಇದು ಲೆಕ್ಕ.
ಸೊ ಮ್ಯಾಜಿಕ್ ನಂಬರ್ ಥರ ಕಾಣುತ್ತೆ. ಓಕೆ, ಇದರಲ್ಲಿ ಏನೋ ಒಂದು ವಿಶೇಷ ಐತೆ ಸರ್. ಇದರಲ್ಲಿ ಬರೆದಿರೋದು ಹಿಂದೆ ನಂಬರ್ಸು ಒಂದು ಹಣ ಅಂತ ಹಾಕಿದೆ, ಹಣ ಅಂತ ಹಾಕಿದ್ದಾರೆ ಸೂರ್ಯಂದು.
ಹ್ಞೂ ಹ್ಞೂ ಆನಾ ಅಂತ ಹಾಕಿದ್ದಾರೆ. ಹಾಂ, ಎ ಎ ಸಿ ಐ ಅಂತ ಇದೆ, E I C I C ಅಂತ ಇದೆಲ್ಲ ಕೋಡಿದು.
Okay,
ಅಂದರೆ ಆ ಕಾಲದಲ್ಲಿ ಸಿಗರೆಟ್ ಕೋಡಿದೆ ಇದು.
ಏನೋ ಸೀಕ್ರೆಟ್ ಕೋಡು, ಏನೋ ಸೀಕ್ರೆಟ್ ಕೋಡ್ ಇದು.
ಆ ಕಾಲದಲ್ಲಿ ನಿಧಿಗಳ ಮೇಲೆಲ್ಲ ಬರಿತಾ ಇದ್ರು, ಯಾವುದಾದ್ರೂ ಬಂಡೆ ಕಲ್ಲಿನ ಮೇಲೆ ಬರಿತಾ ಇದ್ರು, ಅದು ಸಿಗೋವಂಥದ್ದು.
ಹಾಂ, ಆ ರೀತಿ. ಸೊ ಆ ರೀತಿದ್ದು ಒಂದು.
ಇದು ಸೂರ್ಯನ ಒಂದು ಬೆಳಕು ಬೀಳಬೇಕಿದಕ್ಕೆ ಅಂತ ಅದಿರೋಂಥ ಜಾಗದ ಮೇಲೆ ಈ ಥರದ್ದೆಲ್ಲ ಒಂದು ಉದಾಹರಣೆ ಇದೆ ಇದರಲ್ಲಿ.
ಓಕೆ, ಸೂಪರ್.
ಹೀಗೆ ಅಮೂಲ್ಯವಾದಂಥ ವಸ್ತು ಇದು, ಕೊನೆವರೆಗೂ ನಮ್ಮ ಜೊತೆಗಿರುತ್ತೆ.
ಒಳ್ಳೆ ಅಮೂಲ್ಯವಾದ ವಸ್ತುನ ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀರಾ. ಇರಲಿ ಸರ್, ಇದ್ರ ಮುಖಾಂತರ ಇನ್ನೊಂದಷ್ಟು ಒಳ್ಳೆಯದಾಗಲಿ ನಮ್ಮ ವೀಕ್ಷಕರಲ್ಲಿ ಯಾರಿಗಾದರೂ.
ಖಂಡಿತ ಒಳ್ಳೆಯದಾಗಲಿ, ನಮಸ್ತೆ.
ನಮಸ್ಕಾರ ಸರ್.